ಈಗ ಸೆಕ್ಯೂರಿಟಿ ಪಾಯಿಂಟ್ ಆಫ್ ವ್ಯೂನಲ್ಲಿ ನಮಗೆ ಆಲ್ರೆಡಿ ಏನು ಎಲೆಕ್ಷನ್ ಕಮಿಷನ್ ಗೈಡ್ಲೈನ್ಸ್ ಕೊಟ್ಟಿದೆ, ಅದ್ರ ಪ್ರಕಾರ 3 ಲೇಯರ್ಸ್ ಆಫ್ ಸೆಕ್ಯೂರಿಟಿ ಇಟ್ಟಿದ್ದೀವಿ. ಫಸ್ಟ್ ಲೇಯರ್ ಬಂದು ನಮ್ಮ ಸ್ಟೇಟ್ Police ಇರ್ತಾರೆ, ಸೆಕೆಂಡ್ ಲೇಯರ್ ಬಂದು KSRP ಇರ್ತಾರೆ, ಥರ್ಡ್ ಲೇಯರ್ CAPF ಇರ್ತಾರೆ. ಸದ್ಯಕ್ಕೆ ನಮ್ಮ ಹತ್ರ CRPF ಒಂದು 2 ಪ್ಲಾಟೂನ್ಸ್ ಇದ್ದಾವೆ, ಅವರು ಇರ್ತಾರೆ. ಈಗ ನಮಗೆ 2 ಪೋಲಿಂಗ್ ಸ್ಟೇಷನ್ಸ್ ಇದ್ದಾವೆ, GPT polytechnic college ಒಂದು, ಸೈನ್ಸ್ ಕಾಲೇಜ್ ಒಂದು. ಸೊ ನಿಮ್ಮೆಲ್ಲರಿಗೂ ಗೊತ್ತು, ಸೈನ್ಸ್ ಕಾಲೇಜಲ್ಲಿ ನಿಮಗೆ ಇರೋಕ್ಕೆ ಜಾಗ ಒಂದು ಮೀಡಿಯಾ ಸೆಂಟರ್ ಒಂದು ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಮೀಡಿಯಾ ಅವ್ರಿಗೆ ಎಂಟ್ರಿ ಇರುತ್ತದೆ. ಸೊ GPTಯಿಂದನೂ ಮಾಹಿತಿ ನಿಮಗೆ ಅಲ್ಲಿಗೆ ಕೊಡಿಸ್ತಾರೆ. ಸೊ ಸೆಕ್ಯೂರಿಟಿ ಬಗ್ಗೆ ಟೋಟಲ್ ನಮಗೆ ಈಗಾಗಲೇ 2 ಪ್ಲಾಟೂನ್ CRPF ಇದೆ ಆ್ಯಂಡ್ 1 ಪ್ಲಾಟೂನ್ KSRP ಇದೆ. ಇದ್ರ ಹೆಚ್ಚಾಗಿ ನಾವು ಇನ್ನೂ 3 ಪ್ಲಾಟೂನ್ KSRP Tumkur ಗೆ ಕೇಳಿದ್ದೀವಿ. ಆ್ಯಂಡ್ ಅದ್ರ ಜೊತೆಗೆ ನಮಗೆ total staff 300 constables and HCPCಗಳನ್ನ ಕೇಳಿದ್ವಿ, ತೊಗೊಳ್ತಾ ಇದ್ದೀವಿ. 48 ASIs, 29 PSIs, 15 CPI and 4 ಜನ DSP. ಇವ್ರ ಜೊತೆಗೆ ಒಬ್ಬ ಅಡಿಷ್ನಲ್ SP. So ನಾವು ಎಲ್ಲ ಇರ್ತೀವಿ ಇಲ್ಲಿ. ಸೊ ಇವರು ಇಷ್ಟು ಜನ ಇಟ್ಕೊಂಡು ನಾವು ಸೆಕ್ಯೂರಿಟಿ ಪ್ಲ್ಯಾನ್ ಮಾಡಿದ್ದೀವಿ. And as far as the entry, ನಿಮ್ಮ ಟ್ರಾಫಿಕ್ ರೆಗ್ಯುಲೇಷನ್ಸ್ ಆ್ಯಂಡ್ ಎಂಟ್ರಿ ಬಗ್ಗೆ, ಸೊ BH road ಏನು ಕಾಲೇಜು ಮುಂಭಾಗಿದೆ, ಸೊ ಒಬ್ಬ ಸೈಡ್ ಒಂದು ಕಾಲೇಜ್ ಕಡೆ ಇರುವ ರೋಡ್ ನಾವು ಬ್ಲಾಕ್ ಮಾಡ್ತೀವಿ. ಆ ಕಡೆ ಇರುವ ಲೆಫ್ಟ್ ಸೈಡ್ ಇರುವ ರೋಡಲ್ಲಿ 2 ವೇ ಟ್ರಾಫಿಕ್ನು ಅಲೋ ಮಾಡ್ತೀವಿ, ಸೊ that ಜನರಿಗೆ ಏನೂ ತೊಂದರೆ ಆಗಬಾರೋ ಥರ. ಆ್ಯಂಡ್ ಈ 100 ಮೀಟರ್ ರೂಲ್ ಏನಿದೆ ಅದು 99% ನಾವು ಫಾಲೋ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಆ್ಯಂಡ್ ಈ ಅಕ್ಕಪಕ್ಕ ಪಾಲಿಟೆಕ್ನಿಕ್ ಕಾಲೇಜ್, ಸೈನ್ಸ್ ಕಾಲೇಜ್ ಅಕ್ಕಪಕ್ಕ ಇರೋದು, ಹಿಂಭಾಗ ಇರೋದು ಏನು ಎಲ್ಲ ರೂಟ್ಸ್ ನಾವು ಬ್ಲಾಕ್ ಮಾಡ್ತೀವಿ. So no traffic is allowed in that area. And so ಇಷ್ಟು ಅರೇಂಜ್. ಆ್ಯಂಡ್ ರಿಗಾರ್ಡಿಂಗ್ ಫ್ರಿಸ್ಕಿಂಗ್, ಈಗ ಫಸ್ಟ್ ಲೇಯರಲ್ಲಿ ID cards check ಮಾಡ್ತೀವಿ. ನಮ್ಮ ಸಿವಿಲ್ Police ಎಲ್ಲಿರ್ತಾರ ಅಲ್ಲಿ ID cards check ಮಾಡ್ತೀವಿ. ಸೆಕೆಂಡ್ ಲೇಯರಲ್ಲಿ ಫ್ರಿಸ್ಕಿಂಗ್ ಮಾಡಿಬಿಟ್ಟು ಎಲ್ಲ ಇಲ್ಲೀಗಲ್ ಐಟಮ್ಸ್ ಏನೇನು ನಾವು ಆಲ್ರೆಡಿ ಈಗಾಗಲೇ ಎಲೆಕ್ಷನ್ ಕಮಿಷನ್ ಅವರು ನೋಟಿಫೈ ಮಾಡಿದರೆ ಅವೆಲ್ಲ ಬ್ಲಾಕ್ ಮಾಡ್ತೀವಿ, which includes all electronic goods, all cigarettes ಆಗ್ಬೋದು, ಲೈಟರ್ಸ್ ಆಗ್ಬೋದು, ವಾಟರ್ ಬಾಟಲ್ಸ್ ಆಗ್ಬೋದು, ಬೇರೆ ಎನಿ ಸ್ಪೆಷಲ್ ಎಕ್ವಿಪ್ಮೆಂಟ್ ಆಗ್ಬೋದು, nothing is allowed. Exceptions ಕೆಲವು ಆಫೀಸರ್ಸ್ಗೆ, AROಸ್ಗೆ ಮತ್ತು ಅಬ್ಸರ್ವರ್ಸ್ಗೆ, ಅಲ್ಲಿ ಕೆಲಸ ಮಾಡ್ತಾ ಇರೋ ಈ ಎಲೆಕ್ಟ್ರಿಷಿಯನ್ಸ್ ಇವರು ಅವ್ರು ಇರ್ತಾರೆ, ಅವ್ರಿಗೆ ಎಕ್ಸೆಪ್ಷನ್ ಏನಿದೆ ಎಲೆಕ್ಷನ್ ಗೈಡ್ಲೈನ್ ಪ್ರಕಾರ ಅದು ಬಿಡ್ತೀವಿ. ಆ್ಯಂಡ್ ಮೀಡಿಯಾ ಅವರಿಗೆ inside the premises digital cameras allowed, ಅವ್ರಿಗೂ ಮೊಬೈಲ್ಸ್ ಅಲೌಡ್ ಇಲ್ಲ. ಸೊ ಅದು ಬಟ್ ಅವರು ತಾವು ಮೀಡಿಯಾ ಸೆಂಟ್ರ್ವರೆಗೆ ನಾವು ಬಿಡ್ತೀವಿ, ಬಟ್ ಮೀಡಿಯಾ ಸೆಂಟ್ರ್ ಹೊರಗಡೆ ನಿಮ್ಮ ಮೊಬೈಲ್ಸ್ ಜೊತೆಗೆ ನಿಮ್ಮನ್ನು ಬಿಡೋದು ಸಾಧ್ಯವಲ್ಲ. ಥರ್ಡ್ ಟಿಯರಲ್ಲಿ ನಿಮ್ಮಿಂದ ಚೆಕ್ ಮಾಡಿಸಿ ಅಲ್ಲಿ ಬಿಡೋದು, ಅಲ್ಲಿ ನಾವು ಮೊಬೈಲ್ಸ್ ಏನಾದರೂ ಇದ್ದರೆ ನಿಮ್ಮಿಂದ ಸ್ಟಾಪ್ ಮಾಡ್ತೀವಿ. So this is the regarding the restrictions. And entry gates ನಾವು Polytechnic ಕಾಲೇಜಲ್ಲಿ ಕ್ಯಾಂಡಿಡೇಟ್ಸ್ಗೆ, I mean ಏಜೆಂಟ್ಸ್ಗೆ ಮುಂಭಾಗದಿಂದ ಬಿಡ್ತೀವಿ. ಆ್ಯಂಡ್ ಆಫೀಸರ್ಸ್ಗೆ ಹಿಂಭಾಗ ಒಂದು ಗೇಟ್ ಇದೆ, ಅಲ್ಲಿಂದ ಬಿಡ್ತೀವಿ. ಸೈನ್ಸ್ ಕಾಲೇಜಲ್ಲಿ ಸೇಮ್ ಸೈಡ್ ಗೇಟಿಂದ ಆಫೀಸರ್ಸ್ಗೆ ಬಿಡ್ತೀವಿ. ಫ್ರಂಟಲ್ಲಿ ಫ್ರಂಟ್ ಗೇಟ್ BH ರೋಡಿಂದ ಮೇಯ್ನ್ ಗೇಟಲ್ಲಿ ಏಜೆಂಟ್ಸ್ಗೆ ಬಿಡ್ತೀವಿ. ಸೊ ಎಲ್ಲರೂ ಸ್ಟ್ರಿಕ್ಟಾಗಿ ಗೈಡ್ಲೈನ್ಸ್ ಫಾಲೋ ಮಾಡಬೇಕು. ಆ್ಯಂಡ್ ಲಾ ಆ್ಯಂಡ್ ಆರ್ಡರ್ ಬಗ್ಗೆ ಟೋಟಲ್ ನಾವು ಟ್ರಾಫಿಕ್ ರೆಗ್ಯುಲೇಷನ್ಸ್ ಏನಿದೆ, ಎಕ್ಸೆಪ್ಟ್ ಆ BH road and counting centre ಸುತ್ತಮುತ್ತ ಬಿಟ್ಟರೆ ಮಿಕ್ಕಿದ ಎಲ್ಲ ಕಡೆ ಸಾಧಾರಣವಾಗಿರುತ್ತದೆ. ಸೊ ಎಲ್ಲ ಕಡೆ ಪಿಕೆಟ್ಸ್ ಇಟ್ಟಿರ್ತೀವಿ and QRTs and sudden movement ಮಾಡೋಕ್ಕೆ ನಮ್ಮ DARಯಿಂದ, KSRPಯಿಂದ, ಲೋಕಲ್ ಪೊಲೀಸಿಂದ QRTs ಇಟ್ಟಿರ್ತೀವಿ. ಆ್ಯಂಡ್ ಈಗಾಗಲೇ ಮೇಡಮ್ 144 ಸೆಕ್ಷನ್ ಲಾ ಅನೌನ್ಸ್ ಮಾಡಿದ್ದಾರೆ ಆ್ಯಂಡ್ ಡ್ರೈ ಡೇ ಮಾಡಿದ್ದಾರೆ. ಸೊ ಇವತ್ತು ಈವ್ನಿಂಗ್ 4 ಓ ಕ್ಲಾಕಿಂದ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಫೋರ್ತ್ ಈವ್ನಿಂಗ್ ಕೌಂಟಿಂಗ್ ಮುಗಿಯುವಂಥವರೆಗೂ ಈ 144 ಸೆಕ್ಷನ್ ಆ್ಯಂಡ್ ಈ ಡ್ರೈ ಡೇ ಲಾಗು ಆಗಿರುತ್ತದೆ. ಆ್ಯಂಡ್ ಯಾವುದೇ ಪ್ರೊಸೆಷನ್ಗೆ ಪರ್ಮಿಷನ್ ಇಲ್ಲ. ಎಲೆಕ್ಷನ್ ರಿಸಲ್ಟ್ ಆದಮೇಲೆ ಯಾರು ಈ ವಿಜಯೋತ್ಸವಗಳಾಗಿರ್ಬೋದು, ಪ್ರೊಸೆಷನ್ಸ್ ಆಗಿರ್ಬೋದು, ಯಾವುದು ಮಾಡೋಕ್ಕೆ ಪರ್ಮಿಷನ್ ಇಲ್ಲ. ಆ್ಯಂಡ್ ಜೊತೆಗೆ ಯಾರು ಜನ ಗುಂಪು 5ಕ್ಕಿಂತ ಹೆಚ್ಚು ಜಾಸ್ತಿ ಜನ ಸೇರಬಾರದು. ಆ್ಯಂಡ್ ಯಾರಾದರೂ ಏನಾದರೂ ಈ ವೈಲೆನ್ಸ್ ಆಗ್ಬೋದು, ಪೋಸ್ಟ್ ರಿಸಲ್ಟ್ ವೈಲೆನ್ಸ್ ಏನಾದರೂ ಮಾಡೋಕ್ಕೆ ಹೋಗಿದರೆ ಅವ್ರ ಮೇಲೆ ಭಾಳ ಶಿಸ್ತು ಕ್ರಮ ತಗೊಳ್ತೀವಿ. ಆ್ಯಂಡ್ ಯಾವ ಕಾರಣಕ್ಕೂ ಯಾರಾದ್ರೂ ಬಿಡಲ್ಲ. ಆ್ಯಂಡ್ ಎಸ್ಪೆಷಲಿ ಕೌಂಟಿಂಗ್ ರೂಮ್ ಹತ್ರ ಜನ ಸೇರೋಕ್ಕೆ ಯಾವುದೇ ಕಾರಣಕ್ಕೂ ಬಿಡಲ್ಲ. ಆ್ಯಂಡ್ ಪಾರ್ಕಿಂಗ್ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. ಹೈಸ್ಕೂಲ್, ಯೂನಿವರ್ಸಿಟಿ ಗ್ರೌಂಡಲ್ಲಿ ಏನಿದ್ದಾವೆ ಅದರಲ್ಲಿ ಪಾರ್ಕಿಂಗ್ ಅರೇಂಜ್ಮೆಂಟ್ಸ್ ಮಾಡಿದ್ದೇವೆ. ಅಲ್ಲಿ ಬೋರ್ಡ್ಸ್ ಎಲ್ಲ ಡೆಸಿಗ್ನೇಟ್ ಮಾಡಿದ್ದಾರೆ. ಸೊ ಅದು ನೋಡಿ ಅದ್ರ ಪ್ರಕಾರ ಜನರು ಹೋಗ್ಬೋದು. So these are the security arrangements. And ನಮ್ಮಿಂದ ಮುಖ್ಯವಾಗಿ ಇನ್ನೂ ಕುಣಿಗಲಲ್ಲಿ ಸ್ವಲ್ಪ ಸ್ಪೆಷಲ್ ಅರೇಂಜ್ಮೆಂಟ್ಸ್ ಮಾಡ್ಕೊಳ್ತಾ ಇದ್ದೀವಿ. ಸೊ 2 KSRP platoons ಕೇಳಿದ್ದೀವಿ. ಆ್ಯಂಡ್ ಜೊತೆಗೆ ಅಲ್ಲಿ ಸ್ಪೆಷಲ್ ಬಂದೋಬಸ್ತ್ ನಾವು ಹೊರಗಡೆಯಿಂದನೂ ಮೆನ್ನು ಕೊಟ್ಟು ಮಾಡಿಸ್ತಾ ಇದ್ದೀವಿ. ಆ್ಯಂಡ್ ಯಾಕೆಂದರೆ ಅಲ್ಲಿ ಸ್ವಲ್ಪ ಸೆನ್ಸಿಟಿವ್ ಆಗಿರೋದ್ರಿಂದ, ಈ ಎಲೆಕ್ಷನ್ ಟೈಮ್, ಕ್ಯಾಂಪೇನ್ ಟೈಮ್ನಲ್ಲಿ ಒಂದೆರಡು FIRs ಆಗಿರೋದ್ರಿಂದ ಅಲ್ಲಿ ಇನ್ನೂ ಹೆಚ್ಚಿನ ಭದ್ರತೆ ಇಟ್ಕೊಂಡು ಪೋಸ್ಟ್ ರಿಸಲ್ಟ್ ವೈಲೆನ್ಸ್ ಏನಾದರೂ ಆಗಬಾರೋ ಥರ ಪೀಸ್ಫುಲ್ಲಾಗಿ ಇರೋಕ್ಕೆ ಸ್ಟ್ರಿಕ್ಟಾಗಿ ಅಲ್ಲಿ ಹೆಚ್ಚಿನ ಅಲರ್ಟ್ನೆಸ್ ಕೊಟ್ಟಿದ್ದೀವಿ. ಆ್ಯಂಡ್ ಜೊತೆಗೆ ಮೆನ್ನನ್ನು ಕೊಡ್ತಾ ಇದ್ದೀವಿ. So this is regarding the security arrangements.